ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತಿನ ವಿಷಯದಲ್ಲಿ ನೋಡಿ, ನನ್ನ ಮಗಳಿಗೆ ಒಂದು ಪೇಪರ್ ಕಟಿಂಗ್ ಮಾಡ್ಕೊಬರೋಕ್ಕೆ ಪ್ರಾಜೆಕ್ಟ್ ವರ್ಕ್ ಇತ್ತು ಸ್ಕೂಲಲ್ಲಿ. ಅದಕ್ಕೋಸ್ಕರ ನಾನು ಅವಳಿಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಮಾಡ್ತೀನಿ, ಅವಳು ಸಹ ಪೇಪರ್ ಕಟಿಂಗ್ನ ಮಾಡ್ತಾಳೆ. ನಾನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸಿ ಕೊಡ್ತಾ ಇದ್ದೀನಿ. ಏಕೆಂದರೆ ಅವರು ಕಲ್ತ್ಕೊಂಡ್ರೇ ಒಳ್ಳೆಯದಲ್ವ, ನಾವು ಮಾಡಿಕೊಟ್ಟಿದ್ದನ್ನು ತೊಗೊಂಡೋದ್ರೆ ಅದರಿಂದ ಅವರಿಗೆ ಉಪಯೋಗ ಇರಲ್ಲ. ಹಾಗಾಗಿ ನಾನು ಅವಳಿಗೆ ನೀನು ಈ ರೀತಿ ಟ್ರೈ ಮಾಡು ಅಂತ ಹೇಳಿಬಿಟ್ಟು ಕಲಿಸ್ಕೊಡ್ತಾ ಇದ್ದೀನಿ. ನಾನು ಒಂದು ಪೇಪರ್ ಶೀಟನ್ನು ತಗೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪ ಇದೆ, ಕತ್ರಿಯಿಂದ ಕಟ್ ಮಾಡೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಬಟ್ ಆದರೂ ನನಗೆ ಶೀಟ್ಗಳು ಬೇರೆ ಯಾವುದು ಸಿಗಲಿಲ್ಲ, ಅದಕ್ಕೋಸ್ಕರ ಇದೇ ಶೀಟನ್ನು ತೊಗೊಂಡಿದ್ದೀನಿ. ಅವಳು ಸಂಜೆ ಬಂದು ಹೇಳಿದ್ದು, ಅಮ್ಮ ನನಗೆ ಇವಾಗ ಸ್ಕೂಲಲ್ಲಿ ಹೀಗೆ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರಮ್ಮ ಅಂತ ಹೇಳಿಬಿಟ್ಟು, ಹಾಗಾಗಿ ಬಾ ಇಬ್ಬರು ಇದರಲ್ಲೇ ಟ್ರೈ ಮಾಡೋಣ ಆಗುತ್ತೆ ಅಂತ ಹೇಳಿಬಿಟ್ಟು ಅವಳಿಗೆ ಬುಕ್ಕಿಗೆ ಅಂಟಿಸ್ಬೇಕು ಅದನ್ನು. ಹಾಗಾಗಿ ಅದಕ್ಕೆ ಎಷ್ಟು ಸೈಜ್ ಬೇಕು ಅದೇ ರೀತಿಯಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ತೋರಿಸ್ಕೊಡ್ತೀನಿ, ಅವಳು ಅದನ್ನು ಚಿಕ್ಕದಾಗಿ ಟ್ರೈ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ವೀಡಿಯೋದಲ್ಲಿ ಏನು ಮಾಡ್ತಾಳೆ ಅಂತ ಹೇಳಿಬಿಟ್ಟಲ್ವಾ. ನೋಡಿ, ನಾನು ಈಗ ಈ ರೀತಿಯಾಗಿ ಕಟ್ ಮಾಡಿ ಒಂದೇ ಸಮ ಮಾಡ್ಕೊಂಡಿದ್ದೀನಿ. ಹೀಗೇ ಒಂದು 4 ಸ್ಟೆಪ್ಪು, ಆ ಬುಕ್ಕಲ್ಲಿ ಇರೋದು 4 ಸ್ಟೆಪ್ ಅಂತ ಹೇಳಿಬಿಟ್ಟು, ಹಾಗಾಗಿ ನಾನು 4 ಸ್ಟೆಪ್ ಬರುವವರೆಗೂ ಅದನ್ನು ಕ್ಲೀನಾಗಿ ನೀಟಾಗಿ ಮಾಡಿಕೊಂಡು ಹೀಗೆ ಮಡ್ಚ್ಕೊಳ್ತೀನಿ. ಒಂದೇ ಸಮ ಇರಬೇಕು. ಹಾಗಾಗಿ ಎಲ್ಲಾದರೂ ಒಂಚೂರು ವ್ಯತ್ಯಾಸ ಆದರೆ ಒಂದಕ್ಕೊಂದು ಡಿಫ್ರೆಂಟ್ ಬರುತ್ತೆ, ಅದಕ್ಕೋಸ್ಕರ ಒಂದೇ ಸಮ ಇರಬೇಕು. ಹಾಗಾಗಿ ನಾನು ಅದೇ ರೀತಿ ಟ್ರೈ ಮಾಡ್ತಾಯಿದ್ದೀನಿ. ನನಗೂ ಸಹ ಇದು ಅಷ್ಟೊಂದಾಗಿ ಬರಲ್ಲ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ. ನಮಗೆ ಆಗೆಲ್ಲ ನಾವು ಓದುವಾಗ ಈ ರೀತಿ ಎಲ್ಲ ಇರಲಿಲ್ಲ, ನಮಗೆ ಪ್ರಾಜೆಕ್ಟ್ ವರ್ಕು ಯಾವುದೂ ಇರಲಿಲ್ಲ. ಇವಾಗ ಈ ಮಕ್ಕಳಿಗೋಸ್ಕರ ನಮಗೂ ಕಲ್ತಂಗಾಗುತ್ತೆ, ಅವರಿಗೂ ಟ್ರೈ ಮಾಡಿ ಕಲಿಸ್ದಂಗಾಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ, ಅದು 4 ಎಳೆ ಬಂದಿದೆ. ಸ್ವಲ್ಪ ಮಡ್ಚಿದ್ರಲ್ಲಿ ವ್ಯತ್ಯಾಸ ನನಗೆ ಕಂಡು ಬಂತು ನೋಡಿ. ಹಾಗಾಗಿ ಮತ್ತೊಮ್ಮೆ ಅದನ್ನು ಒಂದೇ ಸಮಕ್ಕೆ ರೆಡಿ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಹೀಗೆ ಒಂದೇ ಸಮ ಇರಬೇಕದು, ಮತ್ತು ಸ್ವಲ್ಪ ದೊಡ್ಡದು ಸಣ್ಣದು ಆದ್ರೂ ಅದು ಅಷ್ಟು ಚೆನ್ನಾಗಾಗಲ್ಲ, ವ್ಯತ್ಯಾಸ ಕಂಡುಬರುತ್ತೆ. ಹಾಗಾಗಿ ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೂ ತಿಳಿಸಿ, ನನಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ದಯವಿಟ್ಟು ಅರ್ಧಕ್ಕೆ ನಿಲ್ಲಿಸಬೇಡಿ. ಇವಾಗ ಸ್ವಲ್ಪ ಸಮಯದಿಂದ ನಾನು ವೀಡಿಯೋಗಳನ್ನು ತುಂಬ ಲೇಟಾಗಿ ಹಾಕ್ತಾಯಿದ್ದೀನಿ.
ಅದಕ್ಕೆ ಏನು ಕಾರಣ ಅಂತ ಮುಂದೆ ಹೇಳ್ತೀನಿ. ನೋಡಿ, ನಾನು ಇವಾಗ ಅದನ್ನೆಲ್ಲ ಮಡ್ಚಿಟ್ಕೊಂಡಿದ್ದೀನಲ್ವ, ಅದಕ್ಕೆ ಪೆನ್ಸಿಲಲ್ಲಿ ನಾನು ಗುರುತನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಕಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಪೆನ್ಸಿಲಲ್ಲಿ ನಾನು ಕ್ಲೀನಾಗಿ ಗುರುತನ್ನು ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಸೈಡೂ ಅಷ್ಟೇ ಸ್ವಲ್ಪ ರೌಂಡಾಗಿ ಗುರುತು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಚೋರೆ ಆದರೆ ಆ ಕಡೆ ಈ ಕಡೆ ಸ್ವಲ್ಪ ಚೊಟ್ಟನೂ ಆಗುತ್ತೆ. ನಾನು ಸ್ವಲ್ಪ ರೌಂಡಾಗಿಯೇ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಮತ್ತೊಮ್ಮೆ ತೋರಿಸ್ಕೊಡ್ತೀನಿ. ಇದೇ ರೀತಿ ಮಾಡಬೇಕು. ನೋಡಿ, ಈ ಸೈಡ್ ಮಾಡಿದ್ದೀನಿ, ಮತ್ತು ಆ ಸೈಡು ಸಹ ಇನ್ನೊಮ್ಮೆ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಲ್ವ, ನಂದು ವೀಡಿಯೋಗಳು ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ದಿನ ಬಿಟ್ಟು ದಿನ ಆಗ್ತಾಯಿದೆ ಅಥವಾ ವಾರಕ್ಕೊಂದು ವೀಡಿಯೋಗಳು ಆಗ್ತಾಯಿದೆ. ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನನಗೆ ವೀಡಿಯೋಗಳನ್ನು ಅಷ್ಟೊಂದಾಗಿ ಹಾಕೋಕ್ಕೆ ಆಗ್ತಾಯಿಲ್ಲ. ಹಾಗೆ ಸ್ವಲ್ಪ ಆಗಾಗ ಸ್ವಲ್ಪ ಬಿಡುವು ಮಾಡಿಕೊಂಡು ವೀಡಿಯೋಗಳನ್ನು ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಿಂದೆನೂ ಹೇಳಿದ್ದೆ ನಾನು ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ ಅಂತ, ಬಟ್ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ದರಿಂದ ವೀಡಿಯೋಗಳು ಬೇಗ ಬೇಗ ಹಾಕೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇನ್ನು ಮುಂದೆ ಸಾಧ್ಯ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಚಿತ್ರ ಬಿಡಿಸ್ಕೊಂಡಿದ್ದೀನಲ್ಲ, ಅದು ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಅದನ್ನು ಕಟ್ ಮಾಡ್ಕೋಬೇಕು. ನಿಧಾನವಾಗಿ ಆದಷ್ಟು ಆ ಗೆರೆನ ಹಾಕ್ಕೊಂಡಿದ್ದೀವಲ್ಲ ಅದ್ರ ಮೇಲೇ ನೀಟಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಪೇಪರು ದಪ್ಪ ಇರೋದ್ರಿಂದ ಕತ್ತರಿ ಸ್ವಲ್ಪ ಹರಿತಾ ಇರಲಿಲ್ಲ. ಅದು ನಂದು ಬಟ್ಟೆ ಕಟ್ಟಿಂಗು ಕತ್ತರಿ, ಅದು ಸ್ವಲ್ಪ ಹದ ಹೋಗಿದೆ ಅನಿಸುತ್ತೆ. ಇನ್ನೆಲ್ಲ ನಾನು ರೆಡಿ ಮಾಡ್ಕೋಬೇಕು. ಅದರಲ್ಲಿ ಕಟ್ ಮಾಡೋಕ್ಕೆ ನನಗೇ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇನ್ನು ನನ್ನ ಮಗಳು ಹೇಗೆ ಟ್ರೈ ಮಾಡ್ತಾಳೋ ಗೊತ್ತಿಲ್ಲ. ಅವಳಿಗೂ ಹೇಳ್ತಾ ಇದ್ದೀನಿ ನೀನೇ ಮಾಡಬೇಕು ಅಂತ ಹೇಳಿಬಿಟ್ಟು. ಅವಳು ಮಾಡ್ತಾಳೆ, ಅವಳಿಗೆ ತುಂಬ ಇದೆಲ್ಲ ಇಂಟ್ರೆಸ್ಟ್ ಇದೆ, ಹಾಗಾಗಿ ಅವಳು ಇಂಟ್ರೆಸ್ಟಿಂದನೇ ಮಾಡ್ತಾಳೆ. ಅವಳೇ ಕಲ್ತ್ಕೊಂಡ್ರೆ ಮತ್ತು ಸ್ಕೂಲಲ್ಲಿ ಏನಾದರೂ ಕೊಟ್ಟರೆ ಅವಳಿಗೆ ಮಾಡೋದಕ್ಕೆ ಈಸಿ ಆಗಲಿ ಅಂತ. ನಾವು ಮಾಡಿಕೊಟ್ರೆ ಮತ್ತು ಅವರು ಮುಂದಕ್ಕೆ ಕಲಿಯಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರ್ಯಾಬಿಟ್ ಥರ ಬಂದಿದೆ. ರ್ಯಾಬಿಟ್ಟಿಂದು ಅವರು ಹೇಳಿದರು ಈ ರೀತಿ ಮಾಡ್ಕೊಬರೋಕ್ಕೆ. ಎರಡು ಕಿವಿಗಳು ಹಾಗೂ ಅದರ ಮುಖಗಳು ಮಾತ್ರ ಮಾಡೋದಕ್ಕೆ ಹೇಳಿದರು. ನೋಡಿ, 1 2 3 4 ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಅದನ್ನು ಪೆನ್ಸಿಲಲ್ಲಿ ಮೇಲ್ಗಡೆ ಎರಡು ಕಣ್ಣು ಮತ್ತು ಅದನ್ನು ಚಿತ್ರನ ಬಿಡಿಸ್ಬೇಕು.
ಅವಳಿಗೆ ಯಾವ ರೀತಿ ಬಿಡಿಸೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅವಳು ಈ ಕಡೆ ಬಿಡಿಸ್ತಾ ಇದ್ದಾಳೆ, ಬಟ್ ನನಗೆ ವೀಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ಲ. ನನ್ನ ವೀಡಿಯೋ ಮಾತ್ರ ಬರ್ತಾ ಇದೆ. ನೋಡಿ, ಈ ಥರ ಚಿತ್ರನ ರೆಡಿ ಮಾಡ್ಕೊಂಡಿದ್ದಾಳೆ. ಇದು ಅವಳು ರೆಡಿ ಮಾಡಿದ್ದು ನೋಡಿ, ತುಂಬ ಸಣ್ಣದು ಬಂದಿದೆ. ನಾನು ಮಾಡಿದ್ದು ಸ್ವಲ್ಪ ದೊಡ್ಡದಿತ್ತು. ಇದು ಅವಳು ರೆಡಿ ಮಾಡಿದ್ದು. ಕಲರೆಲ್ಲ ಹಾಕಿಬಿಟ್ಟು ಅವಳು ಮೂರೇ ಮಾಡಿದ್ದಾಳೆ, ನಾನು ನಾಲ್ಕು ಮಾಡಿದ್ದೆ. ಅವಳು ಅಮ್ಮ ಅಂಟ್ಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಮೂರನ್ನು ಮಾಡಿದ್ದಾಳೆ. ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಚಿಕ್ಕದಾಗಿ ಮಾಡಿದ್ರೂ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ನಾನು ಹೇಳ್ಕೊಟ್ಟಾಗೆ ಮಾಡಿದ್ಲು, ನನಗೂ ತುಂಬ ಖುಷಿ ಆಯಿತು. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್.